ಈ ಫ್ಲವರ್ ಬಂದುಬಿಟ್ಟು ನನ್ನ ತಂದೆ ಫಿಫ್ಟಿ ರುಪೀಸ್ ಇದು ಫ್ಲವರು. ಇದು ಇದ್ರ ಕಾಸ್ಟ್ ಬಂದ್ಬಿಟ್ಟು ಟು ಫಿಫ್ಟಿ ರುಪೀಸ್ ಅಷ್ಟೇ, ಟು ಫಾರ್ಟಿ ನೈನ್ ರುಪೀಸ್. ಒಂದು ನಿಮಿಷ. ಓಕೆ, ನೆಕ್ಸ್ಟ್ ಫ್ರಾಕ್ ಬಂದು ಸುಮಾರು ನೈನ್ಟೀನ್ ಅಯ್ಯೋ sorry. Hello friends, welcome to ನಾನು ಮತ್ತು ನನ್ನ ಪ್ರಪಂಚ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಅನುಷಾ ವಿಜಯ್ ಕುಮಾರ್. ಇವಾಗ ಆಲ್ರೆಡಿ ತಮ್ನೇಲ್ ನೋಡಿರ್ತೀರ. ನಂದು ತಮ್ನೇಲ್ ಬಂದು ನಿಮಗೆ ಗೊತ್ತೇ ಇದೆ ಆಲ್ರೆಡಿ. ನಂದು ಫ್ರಾಕ್ಸ್ ಕಲೆಕ್ಷನ್ಸ್ನ ನಾನು ಶೇರ್ ಮಾಡೋಣ ಅಂತ ಇದ್ದೀನಿ. ನಂದು ಯಾವ್ಯಾವ ಥರ ಲೈಕ್ ನನ್ನ ಬರ್ಡೇಗೆಲ್ಲ ನಾನು ಆಲ್ಮೋಸ್ಟು ಸ್ಟಿಚ್ ಮಾಡಿಸಿರೋದೆ ಫ್ರಾಕ್ಸ್. ನಾನು ತುಂಬಾ ಇನ್ವೆಸ್ಟ್ ಮಾಡಲ್ಲ ಬಟ್ಟೆ ಮೇಲೆ. ಇನ್ವೆಸ್ಟ್ ಮಾಡಿದ್ರು ಕೂಡ ಒನ್ ಡೇ ಮಾತ್ರ ಇನ್ವೆಸ್ಟ್ ಮಾಡ್ತೀನಿ, ಅದು ಒಂದು my birthday day. ಇಲ್ಲಾಂದರೆ ಯಾವುದನ್ನ ಫ್ಯಾಮಿಲಿ ಫಂಕ್ಷನ್ ಇದ್ದರೆ ಮಾತ್ರ ನಾನು ಇನ್ವೆಸ್ಟ್ ಮಾಡ್ತೀನಿ ಬಟ್ಟೆ ಮೇಲೆ, ಇಲ್ಲಾಂದರೆ ನಾನು ಎಲ್ಲ ಲೋಕಲ್ಲೇ ಪರ್ಚೇಸ್ ಮಾಡೋದು. ಸೊ ಬನ್ನಿ, ನನ್ನ ಡ್ರೆಸ್ ಕಲೆಕ್ಷನ್ಸ್ನು ಮತ್ತು ನನ್ನ ಫ್ರಾಕ್ ಕಲೆಕ್ಷನ್ಸ್ನು ನಾನು ನಿಮಗೆ ತೋರಿಸ್ತೀನಿ. ನಾನು ಫಸ್ಟ್ ಬಂದು ಓಕೆ ಫಸ್ಟು ಹಳೆ ಕಾಲದ್ದು ಫ್ರಾಕ್ ತೋರಿಸ್ತೀನಿ. ಇದು ಸುಮಾರು ನೈನ್ಟೀನ್ ಅಯ್ಯೋ ಸಾರಿ ಇದು ಸುಮಾರು two thousand thirteen or fourteen frock ಇದು. ನಮ್ಮ ಬ್ರದರ್ಸ್ ಮ್ಯಾರೇಜ್ಗೆ ಅಂತ ನಮ್ಮಮ್ಮ gown ಥರ ಪರ್ಚೇಸ್ ಮಾಡಿದರು ಶಿವಾಜಿನಗರದಲ್ಲಿ. ಸೊ ಇದು ನನ್ನ ಫಸ್ಟ್ ಫ್ರಾಕ್. ಸೊ ಇದು ಫಸ್ಟ್ gown ಅಂತಲೇ ಹೇಳ್ಬೋದು, gown ಇದು. ಇದು ಸ್ವಲ್ಪ ಚೆನ್ನಾಗಿದೆ, ಬಟ್ ಹಳೇದಾಗ್ಬಿಟ್ಟಿದೆ. ಇದನ್ನೆಲ್ಲ ಕಟ್ ಮಾಡಿಸ್ಬಿಟ್ಟು ಮತ್ತೆ ಸ್ವಲ್ಪ ಟ್ರೆಂಡಿಯಾಗಿ ರೆಡಿ ಮಾಡಿಸೋಣ ಅಂತ ಇಟ್ಕೊಂಡಿದ್ದೀನಿ. ಸೊ ಇದು ಫಸ್ಟ್ ಒನ್. ಮತ್ತು ಅದು ನಮ್ಮ ಅಕ್ಕದು ಆ್ಯಕ್ಚುಲಿ, ಅವಳು ಯೂಸ್ ಮಾಡಿಲ್ಲ, ಒಂದೇ ಸಲ ಯೂಸ್ ಮಾಡಿ ನನಗೆ ವಾಪಸ್ ಕೊಟ್ಟಳು. ನಾನು ಇನ್ನೂ ಯೂಸೇ ಮಾಡಿಲ್ಲ ಇನ್ನೂ ಅದನ್ನು. ನೆಕ್ಸ್ಟ್ ಬಂದು ನಂದು ಎಕ್ಸ್ಪೆನ್ಸಿವ್ ಮೋಸ್ಟ್ ಮೋಸ್ಟ್ ನಾನು ಇನ್ವೆಸ್ಟ್ ಮಾಡಿರೋ ಅಮೌಂಟ್ ಅಂದರೆ ಈ ಲೆಹೆಂಗಾ. ಇದು ಆಲ್ಮೋಸ್ಟ್ ಆಗಲೇ ಲೈಕ್ ನನ್ನ ಗ್ರ್ಯಾಜುಯೇಷನ್ ಟೈಮಲ್ಲೇ ಇದು almost like four thousand four thousand five hundred ಏನೋ ಇತ್ತು. ಇದೇ ನಂದು ಜಾಸ್ತಿ ಎಕ್ಸ್ಪೆನ್ಸಿವ್ ಡ್ರೆಸ್ ಅಂದರೆ, ಇಲ್ಲಾಂದರೆ ನಾನು ಅಷ್ಟು ಇನ್ವೆಸ್ಟ್ ಮಾಡಲ್ಲ. ಸೊ ಇದೊಂದು ಹಾಫ್ ಸ್ಯಾರಿಗೆ ಇದು ದುಪ್ಪಟ್ಟ, ಯಾ ಇದು ದುಪ್ಪಟ್ಟ. ಇದ್ರದ್ದು ಬ್ಲೌಸ್ ಬಂದು ಇದು. ಸೊ ಇದು ಆ್ಯಕ್ಚುಲಿ ಎರಡು ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೀನಿ ನಾನು ಸೇಮ್ ಕಲರಲ್ಲಿ. ಇದು ನಾನು ಆಲ್ಟರ್ನೇಟಿವ್ ಬ್ಲೌಸ್ ಇದು. ಇನ್ನೊಂದು ಬಂದುಬಿಟ್ಟು ಇದ್ರ ಜೊತೆಲೇ ಬಂದಿದೆ, ಅದು ಎಲ್ಲಿದೆ ಅಂತ ಗೊತ್ತಿಲ್ಲ. ಸೊ ಇದು ಕೂಡ ಒನ್ ಟೈಮೇ ಯೂಸ್ ಮಾಡಿರೋದು. ಇದೇ ದುಪ್ಪಟ್ಟ ಇದು.
ಇದು ಒಂದು ಲೆಹೆಂಗಾ. ಇದು ಆಲ್ಮೋಸ್ಟ್ ಸಮ್ ಫೋರ್ ತೌಸಂಡ್ ಚೇಂಜೇ ಆಗಿದೆ. ನಮ್ಮಮ್ಮ ನನ್ನ ಗ್ರ್ಯಾಜುಯೇಷನ್ಗೆ ಅಂತ ಕೊಡಿಸಿದ್ದು. ನನ್ನ ಗ್ರ್ಯಾಜುಯೇಷನ್ಗೋಸ್ಕರ ಬ್ಲೂನೇ ಹಾಕೊಂಡು ಹೋಗ್ಬೇಕಂತ ಹೇಳಿ ನನಗೆ ಕೊಡಿಸಿದ್ದು ಸೆಕೆಂಡ್ ಪಿ ಯುನಲ್ಲಿ. ತರ್ಡ್ ಫ್ರಾಕ್ ಬಂದುಬಿಟ್ಟು ನನ್ನ ಫೇವ್ರೆಟ್ ಫ್ರಾಕ್ ಅಂದರೆ ಇದು ರೆಡ್ ಕಲರ್. ಇದು ಇದು ನಾನು ಆ್ಯಕ್ಚುಲಿ ಮೆಟೀರಿಯಲ್ ತೊಗೊಂಡು, ನಾನು ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿ ಮೆಟೀರಿಯಲ್ ತೊಗೊಂಡು ನನ್ನ ಫ್ರೆಂಡ್ ಅವ್ರ ಅಮ್ಮ ಸ್ಟಿಚ್ ಮಾಡ್ತಾರೆ, ಅವ್ರು ನಾನು ಅಳತೆ ಕೊಟ್ಟು ಹೊಲ್ಸಿದ್ದು ಇದನ್ನು. ಸೊ ಇದು ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇದು ಇದು ನನ್ನ ಬರ್ಡೇಗಂತ ನಾನು ಸ್ಟಿಚ್ ಮಾಡಿಸಿದ್ದು. ಇದ್ರದ್ದು ಕಾಸ್ಟ್ ಅರೌಂಡ್ ಮೆಟೀರಿಯಲ್ಗೆ ನಾನು ಸ್ವಲ್ಪ ಜಾಸ್ತಿ ದುಡ್ಡು ಕೊಟ್ಟೆ ಅನಿಸುತ್ತೆ. ಮೆಟೀರಿಯಲ್ಗೆ ಸಮ್ ತೌಸಂಡ್ ಟೂ ಹಂಡ್ರೆಡ್ ಏನೋ ಕೊಟ್ಟೆ, one and half two and half ಮೀಟರ್ಗೇನೋ. ಮತ್ತು ಸ್ಟಿಚಿಂಗ್ ಅಮೌಂಟ್ ಬಂದುಬಿಟ್ಟು ಸಮ್ ಏಯ್ಟ್ ಹಂಡ್ರೆಡ್ ಏನೋ ತೊಗೊಂಡ್ರು ನನ್ನ ಫ್ರೆಂಡ್ ಅವರಮ್ಮ stitching amount. So around two thousand ಒಳಗಡೆನೇ ಇದು ಈ ಡ್ರೆಸ್. ಇನ್ನೊಂದು ಫ್ರಾಕ್ ಬಂದುಬಿಟ್ಟು ಇದು ತುಂಬ ತೂಕ ಇದೆ ಇದು. ಇದು ಕೂಡ ನಾನು ಲಾಸ್ಟ್ ಇಯರ್ ಬರ್ಡೇಗೆ ನಾನು ಸ್ಟಿಚ್ ಮಾಡಿಸಿದ್ದು. ಇದು ಚೆನ್ನಾಗಿದೆಲ್ಲ, ತುಂಬ PartyWear ಥರನೇ ಇದೆ, ಸಖತ್ತಾಗಿದೆ ಅಲ್ಲ. ಸೊ ಇದು ಕೂಡ ಸ್ವಲ್ಪ ಮೆಟೀರಿಯಲ್, ಇದಕ್ಕೆ ನನಗೆ ಕಾಸ್ಟ್ ತುಂಬಾ ಆಯಿತು ಮೆಟೀರಿಯಲ್ಗೆ, ಸಮ್ ತ್ರೀ ತೌಸಂಡ್ ಏನೋ ಆಯಿತು. ಸೊ ನನ್ನ ಬರ್ಡೇ ಅಲ್ಲ, ಸೊ ಒನ್ ಡೇ ಏನಾದರೂ ನನಗೋಸ್ಕರ ಸ್ಪೆಂಡ್ ಮಾಡೋಣ ಅಂದ್ಬಿಟ್ಟು ನನ್ನ ಬಟ್ಟೆ ಮೇಲೆ ಸ್ಪೆಂಡ್ ಮಾಡಿದೆ. ಸೊ ತ್ರೀ ತೌಸಂಡ್ ಆಯಿತು ಇದು. ಮತ್ತು ಸ್ಟಿಚಿಂಗ್ ತುಂಬಾ ಡಿಫಿಕಲ್ಟ್ ಆಯಿತು, ಯಾಕೆಂದರೆ ಇದು ಇದೆಲ್ಲ ಇದೆಯಲ್ಲ ಚಮ್ಕೀಸ್ ಎಲ್ಲ ಬರ್ತಾಯಿತ್ತು ಸ್ಟಿಚ್ ಮಾಡಬೇಕಾದ್ರೆ. ಸೊ ನನಗೋಸ್ಕರ ಆನ್ ನನ್ನ ಫ್ರೆಂಡ್ ಅವರಮ್ಮ ಕಷ್ಟಪಟ್ಟು ಸ್ಟಿಚ್ ಮಾಡಿ ನನ್ನ ಬರ್ಡೇ ಅಂದ್ಬಿಟ್ಟು ಕೊಟ್ಟರು. ಇದಕ್ಕೂ ಕೂಡ ಮೆಟೀರಿಯಲ್ಗೆ ತ್ರೀ ತೌಸಂಡ್ ಕೊಟ್ಟಿದ್ದೀನಿ, ಬಟ್ ಸ್ಟಿಚಿಂಗ್ಗೆ ನಾನು ಕಮ್ಮಿನೇ ಕೊಟ್ಟಿದ್ದೀನಿ, some eight hundred to nine hundred ಕೊಟ್ಟಿದ್ದೀನಿ ಸ್ಟಿಚಿಂಗ್ಗೆ ಇದನ್ನು. ಸೊ ಇದು ಅರೌಂಡ್ ತ್ರೀ ತೌಸಂಡ್ ಒಳಗಡೆನೆ ಈ ಡ್ರೆಸ್ ಕಾಸ್ಟ್, ಅಯ್ಯೋ gown ಕಾಸ್ಟ್. ನೆಕ್ಸ್ಟ್ ಫ್ರಾಕ್ ಬಂದು ಇದು ಇದು ಕೂಡ ನನ್ನ ಬರ್ಡೇ ಫ್ರಾಕೆ. ಇಯರ್ಲಿ ನಾನು ಫ್ರಾಕ್ಸ್ನ ಜಾಸ್ತಿ ಸ್ಟಿಚ್ ಮಾಡಿಸ್ತೀನಿ. ಇದು ಕೂಡ ಕಮ್ಮಿನೇ, ಇದು ಕೂಡ ಅರೌಂಡ್ ಟೂ ತೌಸಂಡ್ ಒಳಗಡೆ ಇದು ಕೂಡ ಸ್ಟಿಚಿಂಗು ಮತ್ತು ಮೆಟೀರಿಯಲ್ ಎಲ್ಲ ಸೇರಿಸಿ ಟೂ ತೌಸಂಡ್ ಒಳಗಡೆ. ಸೊ ಇದು ನನ್ನ ತರ್ಡ್ ಫ್ರಾಕ್. ಒಂದು ನಿಮಿಷ. ಓಕೆ, ನೆಕ್ಸ್ಟ್ ಬಂದು ಎಲ್ಲ ಸಿಂಪಲ್ ಗೌನ್ನೇ ಇನ್ನು, ಲೈಕ್ ನಾನು ಆಫೀಸ್ ವೇರ್ಗೆ ಅಂತ ತೊಗೊಂಡಿದ್ದು. ನೆಕ್ಸ್ಟ್ ಬಂದು ಈ ಫ್ರಾಕ್.
ಇದು ಕೂಡ ಸಿಂಪಲ್ಲೇ. ಈ ಫ್ರಾಕ್ ಬಂದು ಸುಮ್ಮನೆ ತೊಗೊಂಡೆ, ಸುಮ್ಮನೆ ಆಫೀಸ್ಗೆ ಹೋಗಿ ಹಾಕೊಂಡು ಹೋಗೋಣ ಅಂತ ತೊಗೊಂಡೆ ಅಷ್ಟೇ. ಇದು ಬಂದು like around seven fifty rupees ಏನೋ ಅಷ್ಟೇ ಈ ಫ್ರಾಕ್. ಇದಕ್ಕೊಂದು ಬೆಲ್ಟ್ ಹಾಕ್ಬಿಟ್ರೆ ಚೆನ್ನಾಗಿ ಕಾಣುತ್ತೆ ಇದು. ಸೊ ನೆಕ್ಸ್ಟ್ ಬಂದು ಇದು ಇದು ಶವರ್ ಟಾಪ್ ಥರ ಇದೆ ಸ್ವಲ್ಪ. ಇನ್ನು ಇದು ಲೈಕ್ ಲಾಸ್ಟ್ ವೀಕ್ ತೊಗೊಂಡಿದ್ದಿದ್ದು, ಬಟ್ ಒಳಗಡೆ ಟೀ ಶರ್ಟ್ ಹಾಕಿ ಚೆನ್ನಾಗಿ ಕರೆಕ್ಟಾಗಿ ಡ್ರೆಸ್ ಮಾಡಿದ್ರೆ, ಪಿನ್ ಮಾಡಿದ್ರೆ ಸಖತ್ತಾಗಿ ಕಾಣುತ್ತೆ. ಇದು ಲೈಕ್ ಒನ್ ಪೀಸ್ ಥರ ಇದೆ ಇದು. ಸೊ ಇದ್ರ ಕಾಸ್ಟ್ ಬಂದು two forty nine rupees. So next ಬಂದು ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು. ನನ್ನ ಫೇವ್ರೇಟ್ ಬಂದು ಇದು ವೈಟ್ ಕಲರ್, ನ್ಯೂ ಇಯರ್ಗೆ ಅಂತ ತೊಗೊಂಡಿದ್ದು. ಇದ್ರ ಕಾಸ್ಟ್ ಬಂದ್ಬಿಟ್ಟು ಟೂ ಫಿಫ್ಟಿ ರುಪೀಸ್ ಅಷ್ಟೇ. ಸೊ ಚೆನ್ನಾಗಿದೆ ಅಲ್ಲ ಇದು ವೆಸ್ಟರ್ನ್ ಫ್ರಾಕ್. ಸೊ ಇದು my favourite, ಎಷ್ಟು ಸಲ ಹಾಕಿದ್ರೂ ನನಗೆ ಬೇಜಾರಾಗಲ್ಲ ಇದು. ನೆಕ್ಸ್ಟ್ ಬಂದು ಇದು ಬ್ಲ್ಯಾಕ್ ಬ್ಲ್ಯಾಕ್ ಬ್ಲ್ಯಾಕ್. ನಾನು ಬ್ಲ್ಯಾಕ್ ಲವರ್. ನಾನು ಎಷ್ಟು ಎಲ್ಲ ಆಲ್ಮೋಸ್ಟ್ ನನ್ನ ಡ್ರೆಸ್ಸಸ್ ಎಲ್ಲ ಬ್ಲ್ಯಾಕಲ್ಲೇ ಇದೆ ಜಾಸ್ತಿ. ಸೊ ಇದು ಬ್ಲ್ಯಾಕ್ ಕಲರ್. ಇದು ಏನಕ್ಕೆ ತೊಗೊಂಡೆ ನಾನು? ಸುಮ್ಮನೆ ತೊಗೊಂಡೆ. ನಾನು ನನ್ನ ಫ್ರೆಂಡ್ಸ್ ಟ್ರಿಪ್ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ಸೊ ಅದಕ್ಕೆ ತೊಗೊಂಡಿದ್ದು. ಇದ್ರ ಕಾಸ್ಟ್ ಬಂದುಬಿಟ್ಟು ಏಯ್ಟ್ ಹಂಡ್ರೆಡ್ ರುಪೀಸ್. ಇದು ಶಾರ್ಟ್ ಫ್ರಾಕ್ ಇದು. ನೆಕ್ಸ್ಟ್ ಬಂದು ಇದು ಈ ಫ್ರಾಕ್ ಬಂದು ಈ ಈ ಇಯರ್ ಬರ್ಡೇಗೆ ನಾನು ತೊಗೊಂಡಿದ್ದಿದ್ದು. ಸೊ ನನಗಿಷ್ಟ ಆಯಿತು ಈ ಫ್ರಾಕು, ಅದಕ್ಕೆ ನನ್ನ ಫ್ರೆಂಡು ಬರ್ಡೇ ಗಿಫ್ಟ್ ಅಂತ ಗಿಫ್ಟ್ ಮಾಡಿದ್ಲು ಈ ಫ್ರಾಕ್ನ. ನೋಡಿ, ಇದನ್ನು ಎಕ್ಸ್ಟ್ರಾ ಫಿಟ್ಟಿಂಗ್ ಪ್ಲೇನಾಗಿರುತ್ತೆ ಅಂದ್ಬಿಟ್ಟು ಈ ಫ್ಲವರ್ ಬಂದುಬಿಟ್ಟು ನನ್ನ ತಂದೆ ಫಿಫ್ಟಿ ರುಪೀಸ್ ಇದು ಫ್ಲವರು. ರೋಡ್ ಸೈಡ್ ಮಾಡ್ತಾಯಿದ್ರು, ಚೆನ್ನಾಗಿತ್ತು ಅಂದ್ಬಿಟ್ಟು ಸೈಡಲ್ಲಿ ಹಾಕ್ತೀನಿ ನಾನು, ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಅಂತ ಲುಕ್. ಸೊ ಇದು ನನ್ನ ನಾರ್ಮಲ್ ಫ್ರಾಕ್. ಇದು ಇದ್ರ ಕಾಸ್ಟ್ ಬಂದುಬಿಟ್ಟು ಏಯ್ಟ್ ಹಂಡ್ರೆಡೇ, ಆಲ್ಮೋಸ್ಟ್ ಏಯ್ಟ್ ಹಂಡ್ರೆಡೇ ನಂದು. ನೆಕ್ಸ್ಟ್ ಬಂದುಬಿಟ್ಟು ಇದು PartyWear. ಇದು PartyWear ಇದು. ಇದನ್ನು ಕೂಡ ಒಂದು ಸಲ ಕೂಡ ಹಾಕಿಲ್ಲ, ಪ್ರೈಸ್ ಟ್ಯಾಗ್ ಇತ್ತು, ಆಲ್ಟ್ರೇಷನ್ ಮಾಡಿಸಿದೆ, ಅವ್ರು ತೆಗ್ದುಬಿಟ್ಟಿದ್ದಾರೆ ಅನಿಸುತ್ತೆ. ಸೊ ಇದು ಕೂಡ ಚೆನ್ನಾಗಿತ್ತು, ವೈನ್ ಕಲರ್ ನನಗೆ ತುಂಬ ಇಷ್ಟ. ಸೊ ಇನ್ನೂ ಒಂದು ಸಲ ಕೂಡ ಹಾಕಿಲ್ಲ, ಸುಮ್ಮನೆ ಯಾವಾಗನ ಹಾಕೋಣ ಅಂತ ಇದನ್ನು ಕೂಡ ತೆಗೆದಿದ್ದೀನಿ. ಇದ್ರ ಕಾಸ್ಟ್ ಬಂದು ಮೇ ಬಿ ಸೆವೆನ್ ಫಿಫ್ಟಿ ಅನಿಸುತ್ತೆ, ಸೆವೆನ್ ಹಂಡ್ರೆಡ್ ಇರ್ಬೋದು, ಸೆವೆನ್ ಹಂಡ್ರೆಡ್. ನೆಕ್ಸ್ಟ್ ಬಂದು ಇನ್ನೊಂದು ನನ್ನ ಫೇವ್ರೇಟ್ ಇದು ಕ್ಯೂಟ್ ಫ್ರಾಕ್ ಇದು.
ನನ್ನ ಕ್ಯೂಟ್ ಫ್ರಾಕ್ ಇದು. ಇದು ಕೂಡ ಬ್ಲ್ಯಾಕಲ್ಲಿದೆ. ಇದ್ರ ಕಾಸ್ಟ್ ಬಂದು eight hundred rupees, seven ninety ninety nine she seven ninety nine ಇಷ್ಟೇ. ನಂಗೆ ತುಂಬ ಇಷ್ಟ ಆಯಿತು ಇದು. ಅದು ಬೇರೆ ಈ ಸೈಜ್ ನನಗೆ ಬಂದುಬಿಟ್ಟು ಸೈಜ್ ಬಂದು ಏನಂದರೆ ಎಕ್ಸೆಲ್ ಎಕ್ಸ್ಟ್ರಾ ಸ್ಮಾಲ್ ನನಗೆ ತೊಗೊಂಡಿದ್ದು. ತುಂಬ ಸಣ್ಣ ಆಗಿಬಿಟ್ಟಿದ್ದೀನಿ. ಸೊ ಇದು ಬಂದುಬಿಟ್ಟು ಇಲ್ಲಿ ಲೈಕ್ ನಾಟ್ಸ್ ಇದೆ ಇಲ್ಲಿ ಶೋಲ್ಡರ್ ಹತ್ರ, ಚೆನ್ನಾಗಿ ಕ್ಯೂಟಾಗಿ ಕಾಣುತ್ತೆ ಅಂದ್ಬಿಟ್ಟು ತೊಗೊಂಡೆ. ಸೊ ಇದ್ರ ಬಂದುಬಿಟ್ಟು ಏಯ್ಟ್ ಹಂಡ್ರೆಡ್. ಸೊ ಇದು ಇಷ್ಟ ಆಯಿತು ಅಂತ ಅಂದ್ಕೊತೀನಿ ನಿಮಗೆ. ನನಗಂತೂ ಹೆವಿ ಇಷ್ಟ ಆಯಿತು. ಯಾವಾಗನ ನಾನು ನನ್ನ ಫ್ರೆಂಡ್ಸ್ ಕೇರಳ ಟ್ರಿಪ್ ಮಾಡ್ತಾಯಿದ್ದೀವಿ. ಸೊ ಅಲ್ಲಿಗೆ ಹೋಗೋಣ, ಅಲ್ಲಿಗೆ ಹೋದರೆ ಚೆನ್ನಾಗಿರೋ ಡ್ರೆಸ್ ಫೋ ಇದು ಇರಬೇಕು ಮತ್ತು ಫೋಟೋಸ್ಗೆಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದು ತೊಗೊಂಡೆ. ನೆಕ್ಸ್ಟ್ ಬಂದು ಇದೊಂದು ಸ್ಮಾಲ್ ಕ್ಯೂಟ್ ಫ್ರಾಕ್ ಇದು. ಫ್ಲವರ್ಸ್ ಫ್ಲವರ್ ಥರ ಇದೆ. ಇದು ಬಂದುಬಿಟ್ಟು ಆಲ್ಮೋಸ್ಟ್ ಟೂ ಇಯರ್ಸ್ ಆಯಿತು ತೊಗೊಂಡು. ಊಟಿಗೆ ಹೋಗಬೇಕು ಅಂತ ಅಂದ್ಕೊತಿದ್ದೆ, ಆವಾಗ ತೊಗೊಂಡಿದ್ದು ಇದು. ಇದು ಇದು ಬಂದುಬಿಟ್ಟು ಎಲ್ಲಿ ತೊಗೊಂಡಿದ್ದು, ವಿಶಾಲ್ ಮಾರ್ಟಲ್ಲಿ ತೊಗೊಂಡಿದ್ದಿದ್ದು. ಮೇ ಬಿ ಅರೌಂಡು ಕಾಸ್ಟ್ ಬಂದುಬಿಟ್ಟು ಫೈವ್ ಫಿಫ್ಟಿ ಅನಿಸುತ್ತೆ ಇದು, ಫೈವ್ ಹಂಡ್ರೆಡ್ ಅಷ್ಟೇ ಇದು. ನೆಕ್ಸ್ಟ್ ಬಂದು ಈ ಶಾರ್ಟ್ ಒನ್ ಪೀಸ್ gown ಇದು. ಇಲ್ಲಿ ಬೆಲ್ಟ್ ಹಾಕಿದ್ರೆ ಚೆನ್ನಾಗಿರುತ್ತೆ ಇದು. ಸೊ ಇದ್ರ ಕಾಸ್ಟ್ ಬಂದು ಟು ಫಿಫ್ಟಿ ರುಪೀಸ್ ಅಷ್ಟೇ. ಇದೆಲ್ಲ ನಾನು ಬಂದುಬಿಟ್ಟು ನಾನು ಕಮ್ಮನಹಳ್ಳಿನಲ್ಲಿ ಪರ್ಚೇಸ್ ಮಾಡ್ತೀನಿ. ಕಮ್ಮನಹಳ್ಳಿನಲ್ಲಿ ತುಂಬಾ ವೆಂಕಟೇಶ್ವರ ಇದೆ, ಮತ್ತು ಇನ್ನೊಂದು ಇದೆ, ಅದ್ರ ಕೆಳಗಡೆನೇ ಇನ್ನೊಂದು ಶಾಪ್ ಓಪನ್ ಮಾಡಿದ್ದಾರೆ. ಅಲ್ಲಿ ತುಂಬ ಕಲೆಕ್ಷನ್ಸ್ ಅಂತೂ ಸೂಪರ್ಗಿರುತ್ತೆ. ಬಟ್ ನಾನು ಜಾಸ್ತಿ ಶಾಪ್ ಮಾಡೋದು ಸ್ಟೈಲ್ ಯೂನಿಯನಲ್ಲಿ. ರೀಸನಬಲ್ ಪ್ರೈಸ್ ಇರುತ್ತೆ, ತುಂಬ ಚೀಪ್ ಇರಲ್ಲ, ಕಲೆಕ್ಷನ್ಸ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಸ್ಟೈಲ್ ಯೂನಿಯನ್ ಮಾಡಿ ಚೆನ್ನಾಗಿರುತ್ತೆ. ಸೊ ಇದ್ರ ಜೊತೆ ನಾನು ಸ್ಟಿಚ್ ಮಾಡಿಸಿರೋದು ಸ್ಕರ್ಟ್ ಮತ್ತು ಟಾಪ್ ಮತ್ತು ತೋರಿಸ್ತೀನಿ. ಇದು ಸ್ಟಿಚ್ ಮಾಡಿಸಿದ್ದು, ಇದು ಬರ್ಡೇಗೆ ಅಂತ ಲಾಸ್ಟ್ ನಾನು ಕಾಲೇಜ್ ಹೋಗ್ತಾ ಇರ್ಬೇಕಾದ್ರೆ ಅಂತ ಸ್ಟಿಚ್ ಮಾಡಿಸಿದ್ದು. ಇನ್ನೂ ಸೇಮ್ ಸೈಜ್ ಇದೆ. ಇದು ಟಾಪು, ಇದು gown, ಅಯ್ಯೋ ಗೌನಲ್ಲ ಸ್ಕರ್ಟ್ ಇದು. ಹ್ಞೂ ಚೆನ್ನಾಗಿದೆ ಅಲ್ಲ. ಮೆಟೀರಿಯಲ್ ಬಂದುಬಿಟ್ಟು ಕಮ್ಮಿನೇ, ತೌಸಂಡ್ ಟೂ ಹಂಡ್ರೆಡ್ ಏನೋ ಕೊಟ್ಟೆ ಮೆಟೀರಿಯಲ್ಗೆ. ಸ್ಟಿಚಿಂಗ್ ಅಮೌಂಟ್ ಬಂದುಬಿಟ್ಟು ತೌಸಂಡ್ ರುಪೀಸ್ ಏನೋ ಕೊಟ್ಟೆ ಅಷ್ಟೇ. ಸೊ ಹಾಂ ಸ್ಟಿಚಿಂಗ್ ಅಮೌಂಟ್ ಫೈವ್ ಹಂಡ್ರೆಡ್ ಏನೋ ಕೊಟ್ಟೆ ಅಷ್ಟೇ, ತೌಸಂಡ್ ಫೈವ್ ಹಂಡ್ರೆಡ್ ಒಳಗಡೆ ಇದು ಡ್ರೆಸ್ ಇದು. ಇನ್ನೊಂದು ಬಂದುಬಿಟ್ಟು ರಾಮ ಗ್ರೀನ್ ಕಲರ್ ಇದು, ರಾಮ ಗ್ರೀನ್ ಇದು ಸ್ಕರ್ಟ್ ಇದು. ಇದು ರಾಮ ಗ್ರೀನ್ ಸ್ಕರ್ಟ್ ಮತ್ತು ಟಾಪ್ ಬಂದು ಟಾಪ್ ಬಂದು ಸ್ಲೀವ್ಲೆಸ್ ಕೊಟ್ಬಿಟ್ಟು ಈ ಥರ ಬ್ಯಾಕ್ ಡಿಸೈನ್ ಇರುತ್ತೆ.
ಈ ಡ್ರೆಸ್ಸು ಅಂದರೆ ನನ್ನ ನನ್ನ ಕೊಲೀಗ್ಸ್ಗೆಲ್ಲ ತುಂಬ ಇಷ್ಟ ಈ ಡ್ರೆಸ್ಸು. ನಾನು ಯಾವಾಗ ಆಫೀಸ್ ಕಣ್ ಯಾವುದಾದ್ರು ಲೈಕ್ EthnicWear ಇದ್ದರೆ ಇದನ್ನ ಹಾಕೊಂಡು ಹೋಗಿದ್ದೆ. ಅವಾಗ ಅವ್ರು ಬಂದುಬಿಟ್ಟು ನನಗೆ ಒನ್ ಡೇ ಕೊಡಿ, ನಾನು ಯೂಸ್ ಮಾಡ್ಕೊಂಡು ನಿಮಗೆ ಫೋಟೋಸ್ ತೊಗೊಂಡು ವಾಪಸ್ ಕೊಡ್ತೀನಿ ಅಂತ ಹೇಳ್ತಾರೆ. ಈ ಡ್ರೆಸ್ ಅವ್ರಿಗೆ ಅಷ್ಟೊಂದು ಇಷ್ಟ ಈ ಡ್ರೆಸ್. ಸೊ ಇದು ಬಂದುಬಿಟ್ಟು ಬ್ಯಾಕ್ ನೆಕ್ ಇದು ಟೈ ಮಾಡೋದು. ಇಲ್ಲಿ ಬಂದುಬಿಟ್ಟು ಹುಕ್ಸ್ ಇಟ್ಟಿದ್ದೀನಿ. ಇನ್ನೊಂದು ಹ್ಞೂ ಇಷ್ಟೇ. ಚೆನ್ನಾಗಿದೆ ಈ ಡ್ರೆಸ್ಸು. ಇದು ಮೆಟೀರಿಯಲ್ಲು ಅಷ್ಟೇ ತೌಸಂಡ್ ಟು ಹಂಡ್ರೆಡ್ ಕೊಟ್ಟೆ, ಸ್ಟಿಚಿಗೆ ಬಂದ್ಬಿಟ್ಟು ಸಿಕ್ಸ್ ಹಂಡ್ರೆಡ್ ರುಪೀಸ್ ಏನೋ ಕೊಟ್ಟೆ. ಸೊ ವಿತಿನ್ ಟು ತೌಸಂಡ್ ಒಳಗಡೆನೇ ಇದು ಕಾಸ್ಟ್ ಆಯಿತು. ನಾನು ಯಾಕೆ ತುಂಬ ಡ್ರೆಸ್ ಮೇಲೆ ಇನ್ವೆಸ್ಟ್ ಮಾಡಲ್ಲ ಅಂತ ಹೇಳಿದ್ರೆ ನನಗೆ ಇಷ್ಟ ಆಗಲ್ಲ. ನಾನು ಬ್ರ್ಯಾಂಡೆಡ್ ಪರ್ಸನ್ ಅಂತೂ ಅಲ್ಲವೇ ಅಲ್ಲ, ಫಸ್ಟ್ ಆಫ್ ಆಲ್ ಹೇಳ್ಬೇಕಂತ ಹೇಳಿದ್ರೆ. ಮತ್ತು ಲೈಕ್ ಇವು ನೀ ಲೈಕ್ ಇವಾಗ ಈಗ ಈಗಿನ ಗೊತ್ತೇ ಇದೆಯಲ್ಲ, ಎಲ್ಲ ಹುಡುಗಿಯರು ಒಂದು ಫೋಟೋ ಹಾಕ್ಕೊಂಡ್ರೆ ಆ ಡ್ರೆಸ್ಸಲ್ಲಿ ಮತ್ತೆ <laughs> ರಿಪೀಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು. ಸೊ ಆ ರೀಸನ್ಗೆ ನಾನು ಸ್ವಲ್ಪ ಜಾಸ್ತಿ ಕಮ್ಮಿ ಅಂದರೆ ಕಮ್ಮಿ, ಲೈಕ್ ತುಂಬಾ ಕಮ್ಮಿ ಇನ್ವೆಸ್ಟ್ ಮಾಡ್ತೀನಿ ಈ ಬಟ್ಟೆ ಮೇಲೆಲ್ಲ. ಸೊ ನನ್ನ ಹತ್ರ ಎಕ್ಸ್ಪೆನ್ಸಿವ್ ಡ್ರೆಸ್ ಅಂದರೆ ಒಂದು ಎರಡು ಮೂರೋ ಇದೆ ಅಷ್ಟೇ. ಅದು ಬಿಟ್ಟರೆ ನನಗೆ ಎಲ್ಲ ನಾರ್ಮಲ್ಲ ಟು ತೌಸಂಡ್ ಒಳಗಡೆನೆ, ಟು ತೌಸಂಡ್ ಟು ತೌಸಂಡ್ ಒಳಗಡೆನೇ ಅಷ್ಟೇ. ಅದು ಬಿಟ್ಟರೆ ಲೈಕ್ ನಾರ್ಮಲಾಗಿ ಎಲ್ಲ ಚಿಕ್ಕ ಚಿಕ್ಕ ಗೌನ್ಸ್ ಎಲ್ಲ ಬಂದು around two hundred, two fifty, three hundred ಈ ಥರ ಎಲ್ಲ ಲೋಕಲ್ಲೇ ತುಂಬ ಯೂಸ್ ಮಾಡೋದು. ಸೊ ನನಗೆ ನಾನೇನು ವೇರ್ ಮಾಡ್ತೀನೋ ಅದ್ರ ಮೇಲೆ ನನಗೆ ತುಂಬಾ ನನಗೆ ಕಂಫರ್ಟಬಲ್ ಕಂಫರ್ಟಬಲ್ ಅಂತ ಅನಿಸುತ್ತೆ. ಪ್ಲಸ್ ನನಗೆ ಆ ಪ್ರೈಸಸ್ ಕೂಡ ನನಗೆ ಕರೆಕ್ಟಾಗಿ ಇನ್ವೆಸ್ಟ್ ಮಾಡ್ತಾಯಿದ್ದೀನಿ ಅನಿಸುತ್ತೆ ಬಟ್ಟೆ ಮೇಲೆ. ಸೊ ಈ ವಿಡಿಯೋ ನಿಮಗೆ ನಿಜವಾಗ್ಲೂ ಇಷ್ಟ ಆದಲ್ಲಿ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಈ ಗೌನಲ್ಲಿ ನಿಮ್ಗೆ ಯಾವುದೇ ಗೌನ್ ಇಷ್ಟ ಆಗಿದ್ದರೂ ಕೂಡ ಪ್ಲೀಸ್ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೂ ಸ್ವಲ್ಪ ಜಾಸ್ತಿ ಡ್ರೆಸ್ಸಸ್ ಇದ್ದಾವೆ, ಅದ್ರ ವ್ಲಾಗ್ ಕೂಡ ನಾನು ಮಾಡ್ತೀನಿ. Thank you, bye, love you.